ಸಾಯಂಕಾಲ ನಾಲ್ಕು ಗಂಟೆಗೆ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಶ್ರೀಕೃಷ್ಣ ದೇವರಾಯರ ಒಂದು ರಥ ಬರ್ತಾ ಇದೆ. ಈ ಶ್ರೀಕೃಷ್ಣ ದೇವರಾಯರ ರಥ ಇಲ್ಲಿ ಯಾಕೆ ಬರ್ತಾ ಇದೆ ಅಂತಂದರೆ, ಈ ಹದಿನಾರನೇ ತಾರೀಕು ಶ್ರೀಕೃಷ್ಣ ದೇವರ ಐನೂರ ಐವತ್ತೈದನೇ ಜಯಂತ್ಯೋತ್ಸವ. ಈ ಕಾರ್ಯಕ್ರಮವನ್ನು ನಮ್ಮ ಕೆ ಆರ್ ಪುರಮಲ್ಲಿರ್ತಕ್ಕಂತಹ ಬಲಿಜ ಯುವ ಶಕ್ತಿ ಎಂಬತಕ್ಕಂಥ ಸಂಘಟನೆ ಕೆ ಟಿ ರಾಜ್ಕುಮಾರ್ ಅವರ ನೇತೃತ್ವದಲ್ಲಿ ಅವರ ಇಡೀ ತಂಡ ಸೇರಿ ಅಲ್ಲಿ ಆಯೋಜನೆ ಮಾಡಿದೆ. ಆ ಒಂದು ಪ್ರಯುಕ್ತ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ರಾಮನಗರ ಇಂತಹ ಹಲವು ಜಿಲ್ಲೆಗಳಲ್ಲಿ ಒಂದು ಶ್ರೀಕೃಷ್ಣ ದೇವರಾಯರ ರಥವನ್ನು ಈ ಎಲ್ಲ ಭಾಗಗಳಿಗೂ ಸಹ ಕಳಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಬಾಗೇಪಲ್ಲಿನಲ್ಲಿ ಈಗ ಕಾರ್ಯಕ್ರಮ ಪ್ರಾರಂಭ ಆಗಿದೆ ಅಂತ ಗೊತ್ತಾಯಿತು. ನಾಳೆ ಬೆಳಗ್ಗೆ ಗೌರಿಬಿದನೂರನ್ನು ಮುಗಿಸ್ಕೊಂಡು ನಂತರ ಇಲ್ಲಿ ನಾಲ್ಕು ಗಂಟೆಗೆ ಸರಿಯಾಗಿ ನಮ್ಮ ಗೌರಿಬಿದನೂರು ರಸ್ತೆಯಲ್ಲಿ ರಥ ಬರ್ತದೆ. ಮರಳು ಸಿದ್ದೇಶ್ವರ ದೇವಸ್ಥಾನ ಹತ್ರ ನಾವೆಲ್ಲರೂ ಇವತ್ತೇನು ಇಲ್ಲಿ ಬಂದಿದ್ದೀವಿ, ಎಲ್ಲ ಮುಖಂಡರು ಸಹಸ್ರಾರು ಸಂಖ್ಯೆಯಲ್ಲಿ ಶ್ರೀಕೃಷ್ಣ ದೇವರಾಯರ ಒಂದು ಪ್ರೀತಿಯನ್ನು ಇಟ್ಟಿರ್ತಕ್ಕಂಥವ್ರು ಎಲ್ಲರೂ ಸಹ ಸೇರಿ ಆ ರಥವನ್ನು ಅಲ್ಲಿ ಬರಮಾಡಿಕೊಂಡು ಅಲ್ಲಿಂದ ನಮ್ಮ ಯೋಗಿನಾರಾಯಣ ಯತೀಂದ್ರರ ದೇವಸ್ಥಾನಕ್ಕೆ ಆ ರಥವನ್ನು ಕರೆದುಕೊಂಡು ಹೋಗಿ ಅಲ್ಲಿ ಪೂಜಾ ಕೈಂಕರ್ಯಗಳನ್ನು ಪೂರೈಸಿ ನಂತರ ನಮ್ಮ ಚಿಕ್ಕಬಳ್ಳಾಪುರ ನಗರದ ರಾಜಬೀದಿಗಳಾಗಿರ್ತಕ್ಕಂತಹ ಎಂ ಜಿ ರಸ್ತೆ ಮತ್ತು ಬಿ ಬಿ ರಸ್ತೆಯಲ್ಲಿ ಈ ಒಂದು ಶ್ರೀಕೃಷ್ಣ ದೇವರಾಯರ ರಥವನ್ನು ಮೆರವಣಿಗೆ ಮಾಡಿ ನಂತರ ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಬಳಿ ಅದನ್ನು ಮುಂದೆ ದೊಡ್ಡಬಳ್ಳಾಪುರಕ್ಕೆ ಕಳಿಸ್ಕೊಡ್ತಕ್ಕಂಥ ಕೆಲಸವನ್ನು ಏರ್ಪಾಟು ಮಾಡಿದ್ದೀವಿ. ಇವತ್ತು ಒಂದು ರೀತಿ ಹೆಮ್ಮೆ ಆಗ್ತದೆ, ನಾವೆಲ್ಲರೂ ಶ್ರೀಕೃಷ್ಣ ದೇವರಾಯರ ವಂಶಸ್ಥರು ಅಂತ ಹೇಳ್ಕೊಳ್ಳೋದಕ್ಕೇ ಒಂದು ಹೆಮ್ಮೆ. ಮಹಾನು ಜ್ಞಾನಿಗಳಾದಂತಹ ಯೋಗಿನಾರಾಯಣ ಯತೀಂದ್ರರ ವಂಶಸ್ಥರು ನಾವು ಮತ್ತು ಶ್ರೀಕೃಷ್ಣ ದೇವರಾಯರ ವಂಶಸ್ಥರು ನಾವು. ಇಂತಹ ಒಂದು ವಂಶದಲ್ಲಿ ಹುಟ್ಟಿರ್ತಕ್ಕಂಥದ್ದು ಹೆಮ್ಮೆ ಅಂತ ನಾನಂತೂ ಭಾವಿಸ್ತೇನೆ. ಇಂಥ ಒಬ್ಬ ಮಹಾಪುರುಷನ ಒಂದು ರಥ ಏನು ನಾಳೆ ಬರ್ತಾ ಇದೆ, ಮಾಧ್ಯಮದ ಮುಖಾಂತರ ನಮಗೆ ತುಂಬ ಕಡಿಮೆ ಸಮಯ ಇರೋದ್ರಿಂದ ಇವತ್ತು ಹಳ್ಳಿಗಾಡಿನ ಮತ್ತು ಚಿಕ್ಕಬಳ್ಳಾಪುರ ತಾಲೂಕಿನ ಎಲ್ಲ ಆತ್ಮೀಯರಿಗೆ, ವಿಶೇಷವಾಗಿ ಬಲಿಜ ಕುಲ ಬಾಂಧವರಿಗೆ ಮಾಧ್ಯಮದ ಮುಖಾಂತರ ಒಂದು ಮುಕ್ತವಾದಂಥ ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀಕೃಷ್ಣ ದೇವರಾಯರ ಒಂದು ರಥ ಏನು ಮತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತಂದರೆ ಪ್ರತಿಯೊಬ್ಬರೂ ಸಹ ಭಾಗವಹಿಸಬೇಕು. ವಿಶೇಷವಾಗಿ ಹಳ್ಳಿಗಳಿಂದ ಮತ್ತು ನಗರ ಭಾಗದಿಂದ ಎಲ್ಲ ಬಲಿಜ ಕುಲ ಬಾಂಧವರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಇದು ಪಕ್ಷಾತೀತವಾಗಿ ನಡೀತಾ ಇರತಕ್ಕಂಥ ಕಾರ್ಯಕ್ರಮ. ಇಲ್ಲಿ ವೇದಿಕೆನಲ್ಲೇ ಸಹ ನಾವು ನೋಡ್ಬೋದು, ಎಲ್ಲ ಪಕ್ಷದವರು ಸಹ ನಾವು ಇಲ್ಲಿದ್ದೀವಿ. ಹಾಗಾಗಿ ಇದು ಜನಾಂಗದ ಕಾರ್ಯಕ್ರಮ, ಶ್ರೀಕೃಷ್ಣ ದೇವರಾಯರ ಕಾರ್ಯಕ್ರಮ ಇದು. ಎಲ್ಲರೂ ಸಹ ಈ ಮಾಧ್ಯಮದ ಮುಖಾಂತರ ಒಂದು ಆಹ್ವಾನವನ್ನು ನೀಡ್ತಾ ಇದ್ದೇವೆ. ದಯಮಾಡಿ ಸಮಯ ಇದ್ದಿದ್ರೆ ನಾವು ಪ್ರತಿ ಹಳ್ಳಿಗೂ ಸಹ ಭೇಟಿ ಕೊಟ್ಟು ತಮ್ಮನ್ನೆಲ್ಲರನ್ನೂ ಮುಕ್ತವಾಗಿ ಆಹ್ವಾನ ಮಾಡ್ತಾ ಇದ್ವಿ. ಆದರೆ ಸಮಯದ ಅಭಾವ ಇರೋದ್ರಿಂದ ಇವತ್ತು ಮಾಧ್ಯಮದ ಮುಖಾಂತರ ತಮ್ಮೆಲ್ಲರಿಗೂ ಮುಕ್ತವಾಗಿ ಆಹ್ವಾನ ನೀಡ್ತಾ ಇದ್ದೇವೆ. ಪ್ರತಿಯೊಬ್ಬರೂ ಸಹ ಭಾಗವಹಿಸಿ, ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ ಪ್ರಾರ್ಥನೆ.
ಕ್ಷೇತ್ರ ಅನ್ನೋದು ಏನೈತೆ, ಕೃಷ್ಣದೇವರಾಯನ ಕಲಾಕ್ಷೇತ್ರ ಕನ್ನಡ ಭವನ ಅಂತ ಮಾಡಬೇಕು ಅಂದ್ಬಿಟ್ಟು ನಮ್ಮ ಆಗ್ರಹ ಐತೆ. ಯಾಕಂದರೆ ರಾಯಲಸೀಮೆ
ಅಲ್ಲ, ಅದನ್ನ ನೀವು ಇಲ್ಲಿ ಆಗ್ರಹ ಮಾಡಿದ್ರೆ ಆಗಲ್ಲ, ಅದಕ್ಕೆ ಮನವಿ ಕೊಟ್ಟು ಶಾಸಕರು ಶಾಸಕರಿಂದ ಮಾತಾಡಿಸ್ಬೇಕು.
ಇಲ್ಲ ಕೊಟ್ಟಿದ್ದೀವಿ, ಕೇಳಿ ಕೊಟ್ಟಿದ್ದೀವಿ, ಶಾಸಕರ ಹತ್ರನೂ ನಾವು ಮನವಿ ಮಾಡಿದ್ದೀವಿ.
ಕೊಡ್ತೀವಿ ಇನ್ನೊಂದ್ಸಲ.
ಒಂದು ಕೃಷ್ಣದೇವರಾಯನ ವಿಗ್ರಹ ಮಾಡಬೇಕು ಅಂತ ಹೇಳಿದ್ದೀವಿ. ಒಂದು ಪುತ್ಥಳಿ ಅಲ್ಲೇ ಸ್ಥಳ ಐತೆ. ಅವರು ಏನು ಚಂದ್ರಪುರ ಗೇಟ್ ಬಳಿ ಮಾಡಬೇಕು ಅಂತ ಅವರ ಒಂದು ಇದರಲ್ಲಿ ಐತೆ.
ఒక కమిటీ చేస్తారు శ్రీకృష్ణదేవరాయ నవీన్ చంద్ర కృష్ణదేవరాయ కమిటీ చేసి దాని ముఖాంతరం మనం నువ్వు చెప్పిడి
ನಾವು ನಗರದಲ್ಲೇ ಮಾಡಬೇಕು ಅಂತ ಐತೆ. ತದನಂತರ ಸಿ ವಿ ವೆಂಕಟರಾಯಪ್ಪನವರ ಒಂದು ಪುತ್ಥಳಿನೂ ಮಾಡಬೇಕು ಅಂತ ನಮ್ಮ ಆಗ್ರಹ ಐತೆ. ಯಾಕಂದರೆ ಚಿಕ್ಕಬಳ್ಳಾಪುರ ನಗರವನ್ನು ಒಂದು ಶೈಕ್ಷಣಿಕ ಕ್ಷೇತ್ರವನ್ನಾಗಿ ಮಾಡಿದಂಥವರು ಪ್ರಥಮ ಬಾರಿಗೆ ಸಿ ವಿ ವೆಂಕಟರಾಯಪ್ಪನವರು.
ಯಾಕಂದರೆ ಈ రాజకీయం లేకుండా కూడా కమిటీ చేయాలి.
ಅವರ ದಿಸೆಯಲ್ಲಿ ಏನು ಬೆಂಗಳೂರಿಗೆ
దాన్ని ఒక సపరేట్ కమిటీ చేస్తారు
అందరూ చేయాలి.
ವಲಸೆ ಹೋಗ್ತಾ ಇದ್ರು ವಿದ್ಯಾರ್ಥಿಗಳು. ಅವತ್ತು ಆತನ ಒಂದು ಶಾಸಕರಾದಾಗ ತನ್ನ ಗುರಿಯನ್ನು ಇಟ್ಕೊಂಡು ಇವತ್ತು ಚಿಕ್ಕಬಳ್ಳಾಪುರ ಏನಾದರೂ ಒಂದು ಶೈಕ್ಷಣಿಕ ಕ್ಷೇತ್ರ ಆಗೈತೆ ಅಂತ ಹೇಳಿದ್ರೆ ಅದು ಸಿ ವಿ ವೆಂಕಟರಾಯಪ್ಪನವರ ಕೊಡುಗೆ. ಹಾಗಾಗಿ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ತನ್ನದೇ ಆದಂಥ ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡು ಮಾನ್ಯ ಶಾಸಕರು ಅದೇ ದಿಸೆಯಲ್ಲಿ ಹೋಗ್ತಾ ಇದ್ದಾರೆ. ಹಂತ ಹಂತವಾಗಿ ಶೈಕ್ಷಣಿಕಕ್ಕೆ ಏನು ಬೇಕೋ ಅದನ್ನು ಕೊಡುಗೆ ಕೊಡ್ತಾ ಬರ್ತಾ ಇದ್ದಾರೆ. ಅದಕ್ಕೆ ಅವರ ಹತ್ರ ನಾವು ಕೇಳಿದ್ದೇವೆ, ಒಂದು ನಗರಸಭೆ ಒಂದು ಆವರಣದಲ್ಲಿ ಸಿ ವಿ ವೆಂಕಟರಾಯಪ್ಪನವರ ಒಂದು ಪುತ್ಥಳಿ ಮಾಡಬೇಕು, ಹಾಗೆ ನಗರ ವ್ಯಾಪ್ತಿಯಲ್ಲಿ ಶ್ರೀಕೃಷ್ಣದೇವರಾಯರವರ ಪುತ್ಥಳಿ ಮಾಡಬೇಕು ಅಂತ. ಹಾಗಾಗಿ ಇಲ್ಲಿ ನಾವು ಯಾವುದೇ ಪಕ್ಷ ಭೇದ ಇಲ್ಲ, ಎಲ್ಲರೂ ಒಗ್ಗೂಡ್ಕೊಂಡೆ ನಾಳೆ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದೇವೆ. ಹಾಗಾಗಿ ನಾವು ಯಾಕಂದರೆ ಕಾಲಾವಕಾಶ ಕಮ್ಮಿ ಐತೆ, ಆ ಒಂದು ದಿಸೆಯಲ್ಲಿ ಈ ಹಳ್ಳಿ ಹಳ್ಳಿಗಾಡಿನಲ್ಲಿರುವಂಥ ನಮ್ಮ ಏನು ವಂಶಸ್ಥರು, ಕೃಷ್ಣದೇವರಾಯನ ವಂಶಸ್ಥರು, ಹಾಗೆ ಕೈವಾರ ತಾತಯ್ಯನವರ ವಂಶಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದ್ಬಿಟ್ಟು ನಾನು ಈ ಮುಖೇನ
ಎಲ್ಲರೂ
ಎಲ್ಲ ಜನಾಂಗದವರು.
ಶಾಸಕರ ಮುಖಾಂತರ ನಾನು ಕೋರ್ಕೊಳ್ತಾ
ಎಲ್ಲ ಎಲ್ಲ ಜನ.